ಹೋಲ್ಸೇಲ್ ಅಂಗಡಿ ಹೋಲ್ಸೇಲ್ ಅಂಗಡಿ ತಂದು ರೀ ಹಿಂಗಿದ್ದ ಮತ್ತು ಮಾರಕ್ಕೆ ಹಚ್ಚೀವಿ ರೀ.
ಹ್ಞೂ.
ಇದ್ರಾಗ ಏಟು ಆಟು ಒಂದು ಸ್ವಲ್ಪ ಲಾಭ ಐತ್ರಿ, ಸ್ವಲ್ಪ ಐತ್ರಿ. ರೂಪಾಯ್ದಾಗ ನಾಲ್ಕನೇ ಭಾಗಷ್ಟು ಅಷ್ಟೇ ರೀ ಲಾಭ.
ಇದು ನಿಮ್ಮದು ವಂಶ ಪಾರಂಪರ್ಯ ವೃತ್ತಿನಾ?
ಹಾಂ, ವಂಶ ಪಾರಂಪರ್ಯ ಐತ್ರಿ.
ನಿಮ್ಮ ಫಾದರ್ ಮೊದಲು ಮಾಡ್ತಿದ್ರೆ, ಈಗ ನೀವು ಮಾಡ
ನಮ್ಮ ಬಾಬಾ ನಮ್ಮ ಬಾಬಾರ ಫಸ್ಟ್ ಮಾಡೋದು.
ಅವರು ಅದಾರ ರೀ.
ಹ್ಞೂ
ಆಲೆ ಒಂದು ನಮಾಜಿಗೆ ಹೋಗ್ಯಾರ ಜುಮ್ಮಾ.
ಹೌದಾ?
ಹ್ಞೂ ಹ್ಞೂ ಆಮೇಲೆ ಈಗ ನೀವು ಇದನ್ನು ಮಾಡತ್ತೀರಿ.
ಹ್ಞೂ ರೀ,
ಹೋಲ್ಸೇಲ್ ತೊಗೊಂಬರ್ತೀರಾ?
ಇದು ಬಾರ್ಕೋಲ್
ಹಾಂ, ಹೋಲ್ಸೇಲ್ ತೊಗೊಂಬರ್ತೀವಿ.
ಹಾಂ, ಅದು ಅದನ್ನು ತಗೋರಿ ಸರ್.
ಗುಣಿ, ಬಾರ್ಕೋಲ್ ಗುಣಿ ಇಲ್ಲ, ಬಾರ್ಕೋಲ್ ಗುಣಿ ಇದು.
ಬೋರ್ ಅವ್ನು ತಗೋರಿ ಸರ್, ಬಾರ್ಕೋಲ್.
ಇಂದು ಬಾರ್ಕೋಲ್ ಗುಣಿ ಇದು ಬಾಯ್ಕಲ್ಲಿ ಬಾಯ್ಕಲ್ಲಿ
ಹ್ಞೂ
ಹ್ಞೂ.
ಬಾಯ್ಕಲ್ಲಿ ಅಂತಾರೆ
ಸರ್, ಇದನ್ನು ಇದನ್ನು ತಗೋರಿ ಸರ್. ಅದನ್ನು ಎದ್ರ ಅದನ್ನು ಹೇಳಿರಿ ಸರ್. ಅದು ಅದನ್ನು ಎದಕ್ಕೆ ಯೂಸ್?
ಇದು ಬಾಯ್ಕಲ್ಲಿ, ಇದರ ಹೆಸರು ಬಾಯ್ಕಲ್ಲಿ. ಹೇಳ, ವಿವರಣೆ
ಹ್ಞೂ,
ಇದು ಎದ್ರ
ಕೊಡು.
ಅದನ್ನು ವಿವರಣೆ ಮಾಡಿರಿ.
ಚಿಕ್ಕ ರೀ ಇದು.
ಹ್ಞೂ.
ಅಂದ್ರೆ ಪೀಕ್ ಬಂದ ಹೊತ್ನ್ಯಾಗ ಎಡೆ ಗಡ್ಡೆ ಹೊಡಿತಾರಲ್ಲ ರೀ, ಪೀಕಿಗೆ ಸಮಸ್ಯೆ.
ಹಾಂ, ಎಸ್, ಎತ್ತಿಗೆ
ಎತ್ತಿಗೆ.
ಹ್ಞೂ ರೀ, ಎತ್ತಿಗೆ.
ಎತ್ತು ತಿನ್ನಬಾರ್ದು ಅಂತ.
ಎತ್ತಿಗೆ ಎತ್ತಿಗೆ
ಹ್ಞೂ, ಎತ್ತುಗೆ ಪೀಕ್ ತಿನ್ನಬಾರ್ದು ಅಂತ ನೀವು ಬಾಯ್ಕ ಬಾಯಾಗ ಕಟ್ತಾರೆ ರೀ.
ಎತ್ತನ ಎತ್ತಿನ ಬಾಯಿಗೆ ಕಟ್ತಾರೆ ಸರ್. ಹ್ಞೂ
ಹ್ಞೂ
ಮತ್ತು ಇದಕ್ಕಿಂತ ಇವು ಬಾರ್ಕೋಲ್ ಗುಣಿ ರೀ ಇವು.
ಹ್ಞೂ
ಹ್ಞೂ ಅದನ್ನ ತೋರ್ಸು. ಇದನ್ನ ಕೈ ಬಿಡು.
ಹೇಳ ಅಂತ ಕೈ ಬಿಡೋದನ್ನ ನೆಕ್ಸ್ಟ್ ಅದನ್ನು.
ಹ್ಞೂ
ಬಾರ್ಕೋಲ್ ಗುಣಿ ಬಿಟ್ಟು ಅದನ್ನ ತಗೋ.
ಹಾಂ,
ಹಾಂ ಹಾಂ ಇವು ಹೇಳು.
ಹ್ಞೂ
ಇವು ಬಾರ್ಕೋಲ್ ಗುಣಿ ರೀ.
ಹ್ಞೂ ಸರ್.
ಎತ್ತನ್ನು ಬೆದರಿಸೋದಕ್ಕೆ.
ಇದು ಅರೆ ಎತ್ತನ್ನು ಬೆದರ್ಸೋದು ರೀ.
ಹ್ಞೂ
ಅದಕ್ಕೆ ಅಲ್ಲಿ ಹೋಲ್ ಮಾಡಿರಲ್ಲ, ಅದು ಹಗ್ಗ ಹಾಕ್ತೀರಾ?
ಹಾಂ, ಹಗ್ಗ ಹಾಕಿ ಇದಕ್ಕೆ
ಹಗ್ಗ ಹಾಕಿ ಕಟ್ತೀವಿ,
ಹ್ಞೂ
ಕಳೆ ಬಾರ ಹಾಕ್ತೀವಿ ರೀ.
ಉದ್ದಂದ ದಾರ ಕಟ್ತೀವಿ.
ಹ್ಞೂ.
ಹ್ಞೂ
ಕಳೆ ಬಾರ ಹಾಕಿ ಉದ್ದೊಂದು ಈ ಟೈಪ್ ಬರ್ತದೆ ಅದು.
ಇಂಥವೆಲ್ಲ ನೀವು ತಯಾರು ಮಾಡ್ತಿದ್ರಿ.
ಹ್ಞೂ ರೀ.
ಹ್ಞೂ ಹಾಂ, ತಗೋ ಇವನು.
ಇದು
ಹ್ಞೂ, ಹೌದು,
ಇವು ಕೊಳನ್ ಗೆಜ್ಜೆ ಅದನ್ನು ತಗೋ.
ಇದು ಕೊಳನ ಗೆಜ್ಜೆ ರೀ.
ಹಾಂ, ಎಲ್ಲಿ ಹೇಳು.
ಹೇಳು ಎಲ್ಲ ಎಕ್ಸ್ಪ್ಲೇನ್ ಮಾಡು.
ಎತ್ತಿಗೆ ಸಿರಿ ಶೃಂಗಾರ ಆಗ್ಬೇಕಂತಂದು
ಹ್ಞೂ
ಕೊಳನ ಗೆಜ್ಜೆ
ಎತ್ತಿಗೆ ಕೊಳ್ಳಿಗೆ ಕಟ್ತಾರೆ ರೀ.
ಹಾಂ ಹಾಂ ಎತ್ತಿನ ಶೃಂಗಾರ ಮಾಡಾಕ್ರಿ
ಹ್ಞೂ ರೀ.
ಹಾಂ, ಹಬ್ಬ
ಅಂದ್ರೆ.
ಹಬ್ಬ ಹುಣ್ಣಿಮೆ ದಿನ, ಕಾರ್ಯ
ಹಾಂ,
ಹರಿದಿನಗಳಲ್ಲಿ ಎತ್ತಿನ ಮೆರವಣಿಗೆ ಇದ್ದ ಸಂದರ್ಭದಲ್ಲಿ
ಹಬ್ಬ, ಮೆರವಣಿಗೆ ಬಂದಾಗ, ಬಸವ ಜಯಂತಿ ಬಂದಾಗ, ಕರಿ ಬಿಡೋ ಟೈಮ್ನಾಗ,
ಆಮೇಲೆ ಕರಿ ಕರಿ ಬಿಡ್ತಾರಲ್ಲ ಸರ್ ಅವಾಗ. ಹ್ಞೂ ಹ್ಞೂ
ಕರಿ ಬಿಡೋ ಟೈಮ್.
ಬಸವ ಜಯಂತಿ ಎಲ್ಲ.
ಎತ್ತಿಗೆ ಮಕ್ಕಡ ರೀ ಇದು.
ಹ್ಞೂ ಎತ್ತಿಗೆ ಮಕಾಡ.
ಹ್ಞೂ ರೀ, ಬಾಯಿಗೆ ಹಾಕೋ ಮಕ್ಕಡ ರೀ.
ಹ್ಞೂ
ಹಾಂ,
ಇದು ಮುಗುದಾನ್ ರೀ, ಸಣ್ಣ ಕರ್ದು ರೀ.
ಮುಗ್ದಾಣ. ಹ್ಞೂ
ಇವು ಹಗ್ಗ ರೀ, ಎತ್ತಿನ ಹಗ್ಗ ರೀ.
ಹ್ಞೂ
ಅಂದ್ರೆ ಅವಕ್ಕೆ ಕಟ್ಟಿ ಬಗ್ಗಿಸುವಂಥ ಹಗ್ಗ ರೀ.
ಅಲ್ಲ, ಅದು ಗೊತ್ತಾಗೈತೆ ಆಗಲೇ.
ಹ್ಞೂ ಹ್ಞೂ
ಇವು ಮುಗುದಾನ್ ರೀ, ಎತ್ತಿಗೆ ಮೂಗುದಾರ ರೀ.
ಹಾಂ ಸರ್. ಹ್ಞೂ
ಸೊ ಇವೊಂದಿಷ್ಟು ಇವೊಂದಿಷ್ಟು ಕೊಡು.
ಇವು ಸಣ್ಣ ಮರಿಗೆ ಹಗ್ಗ ರೀ ಇವು.
ಹ್ಞೂ, ಮಾಡು.
ಹ್ಞೂ
ಇದು ರೇಷ್ಮೆ ಹಗ್ಗ ರೀ, ಎತ್ತಿಗೆ ಅಂತ ಹಗ್ಗ ಕಟ್ಟೋದು.
ಹ್ಞೂ ರೇಷ್ಮೆಗೆ. ಹ್ಞೂ ಹ್ಞೂ
ಇದು ಮುಗ್ದಾನ್ ರೀ. ಇದು ಪುಟ್ಟಿ ಹೆಣೆಯುವಂಥ ದಾರ ರೀ.
ಹ್ಞೂ
ಜಲ್ಲಿ ಬುಟ್ಟಿ.
ಹಾಂ, ಬುಟ್ಟಿಗೆ
ಬುಟ್ಟಿ ಎಲ್ಲ ಟೈಪ್.
ಹಾಂ,
ಅವಕ್ಕೆಲ್ಲ
ಹ್ಞೂ
ಹರಿ ಬೇಗ ಹರಿಬಾರ್ದು ಜಲ್ಲಿ ಅನ್ನೋದಕ್ಕೆ
ಪುಟ್ಟಿಗೆ
ಹ್ಞೂ
ಇದನ್ನು ಹ್ಞೂ
ಪುಟ್ಟಿ ಕೀಳಬಾರ್ದು ಅಂತಂದು ಇದನ್ನ ಹಾಕಿ ಹಾಕೊಂಡು.
ಅವನ್ನ ಮಾಡ್ತೀರಿ. ಹ್ಞೂ
ಬಾಯ್ದಂಡಿ ಕಟ್ತೀವಿ.
ಇವು ಹಗ್ಗ ರೀ, ಟಗರು ಮರಿ, ಸಣ್ಣ ಮರಿ ಹಗ್ಗ ಮರಿ.
ಹಾಂ, ಕುರಿ ಮರಿ ಕಟ್ತಾರೆ.
ಹ್ಞೂ ಹಾಂ, ಕುರಿ ಮರಿ.
ಕುರಿ ಮರಿಗೆ, ಆಡು ಎಲ್ಲ.
ಕುರಿ ಮರಿಗೆ, ಆಡು.
ಹ್ಞೂ ರೀ.
ಹ್ಞೂ
ಇವಂತ ಏನಿವು ನೋಡಿ, ಚಿಲ್ಕಣಿದೆ.
ಇವು ಚಿಲಕ್ ಚಿಲಕಣ್ಣಿ ರೀ.
ಹಾಂ, ಕರೆಕ್ಟ್.
ಹ್ಞೂ ಸರ್, ಇವನ್ನೆಲ್ಲ ನೀವು ಮಾರ್ಕೆಟ್ ಒಳಗೆ ಮಾರ್ತೀರಾ ಅಥವಾ ಜಾತ್ರೆ ಇದ್ದಲ್ಲಿ ಹೋಕ್ಕಿರೋ?
ಹಾಂ, ಇಲ್ಲ ರೀ, ಮಾರ್ಕೆಟ್ ಇದ್ದಲ್ಲಿ ಹೋಗ್ತೀವಿ ರೀ. ಇತ್ಲಾಗ ಸಂತೆ ಸಂತೆ ಇದ್ದಲ್ಲಿ ಹೋಗ್ತೀವಿ ರೀ.
ಹಾಂ
ಹಳ್ಳಿ ಮೇಲೆ.
ಹಳ್ಳಿ ಮೇಲೆ ಇವು ಏನು ಜಾತ್ರೆ ಅಂತ ಬರ್ತಾವಲ್ಲ ರೀ, ಅವಾಗೂನು ಒಯ್ತೀವಿ ರೀ, ತೊಗೊಂಡು ಜನರು.
ಹ್ಞೂ ಹ್ಞೂ ಜಾತ್ರೆಗೆ ಹೋಕ್ಕಿರಿ. ಹಾಂ ಹಾಂ. ಇದು ಸರ್, ಇದರಿಂದ ನೀವು ನಿಮ್ಮ
ತಡಿಪ, ಇನ್ನೊಂದು ಎರಡು ಇವು ಏನು ಹೇಳು. ಹಾಂ, ಇವು ಬೋರ್ಗಡೆ ನೋಡಿ ಇವಕ್ಕೆ.
ಮಗುತ್ತಲ್ಲ ಮಗುತ್ತ.
ಈ ಹಾಂ, ಚೈನಾ ಗಂಟಿ.
ಹ್ಞೂ.
ಇದು ಕಟ್ಟ.
ಹ್ಞೂ
ಈ ಎಮ್ಮೆ ಗುಡ್ಡಿಗೆ ಕಟ್ಟುವಂಥ
ಎಮ್ಮೆ ಗೊಟ್ಟ ಚೈನಾ.
ಹ್ಞೂ ಹ್ಞೂ ಹ್ಞೂ
ಸರ್ಪ ಇದು.
ಹಲೋ.
ಟಗರು ಮರಿಗೆ ಆಕಳಿಗೆ ಕಟ್ಟುವಂಥ ಗಂಟೆ ರೀ.
ಹ್ಞೂ
ಗ- ಗಂಟೆ ಇದೊಂದು ತಗೋ, ಹಗ್ಗ ತೋರ್ಸು, ಹಗ್ಗ ತೋರಿಸಿ ಅಂತ ಅಲ್ಲಿ ನಡಿ.
ಹಾಂ, ಇಲ್ಲೇ ಊರಾಗಿದ್ದೆ, ಸ್ವಲ್ಪ ನಾನು ಇದು ಮಾಡ್ಸಕ್ಕೆ ಬಂದಿದ್ದೆ.
ಇದು ಟಗರು ಮರಿಗೆ ಕಟ್ಟುವಂಥ ಹಗ್ಗ ರೀ.
ಟಗರು ಮರಿ ಕಟ್ಟವು ಸರ್.
ಹ್ಞೂ.
ಹ್ಞೂ.
ಅದಕ್ಕೆ ಬೋರ್ಗಡೆ ಅಂತಾರೆ. ತೋರ್ಸು ಅದು ಮ- ಮುಂದೆ ಮುಂದಿನ ಮಕ್ಕಳಿಗೆ ಕಾಣೋದಿಲ್ಲ.
ಇದು ಇದು ಬೋರ್ಗಡೆ ರೀ. ಇದು ಬೋರ್ಗಡೆ ರೀ.
ಬೋರ್ಗಡೆ, ಹಾಂ.
ಹ್ಞೂ ರೀ.
ಹ್ಞೂ.
ಹ್ಞೂ, ಇದಾಗ ಅದಾವನ.
ಮತ್ತೆ ನೋಡಿ ನೋಡಿರಿ.
ಇಲ್ಲೊಂದು ಏನಾದ್ರು ನೋಡಕ್ಕೆ ಇವ ಅವ.
ಅದು ಆಗಲ್ಲ.
ಇವು ದೊಡ್ಡ ಎತ್ತಿಗೆ ಹಾಕುವಂಥ ಹಗ್ಗ ರೀ.
ಹಗ್ಗ. ಹ್ಞೂ,
ಇದು ದಾರ ರೀ, ದೃಷ್ಟಿ ದಾರ ಅಂತ.
ಹೌದಾ?
ದೃಷ್ಟಿದಾರ ಅಂದ್ರೆ ಎತ್ತುಗಳಿಗೆ ಕಟ್ಟೋದು.
ಹ್ಞೂ.
ಎತ್ತಿನ ಕೊಳ್ಳಾಗ ಕಾಲಾಗ
ಎಷ್ಟು ಕೊಳ್ಳಾಗ ಕಾಲಾಗ ರೀ ಕಟ್ಟೋದು.
ಕಾಲ ಕಟ್ಟೋದು. ಹ್ಞೂ,
ಕಟ್ಟಿದ್ರೆ ದೃಷ್ಟಿ.
ಇದು ದೃಷ್ಟಿ ದಾರ ರೀ ಇದು
ದೃಷ್ಟಿದಾರ.
ಹಾಂ.
ಹ್ಞೂ ಹ್ಞೂ.
ಎತ್ತಿಗೆ.
ಇಷ್ಟ್ರ ಮೇಲೆ ನಿಮ್ಮದು ಕುಟುಂಬ ನಿರ್ವಹಣೆ ಆಕೈತೆ ರೀ?
ಆಗಲ್ಲ.
ಏನು ಮಾಡೋದು ಮತ್ತೆ, ಬಿಡುಗಡೆ ಇಲ್ಲ ರೀ ಇದ್ರ ಮೇಲೆ ಜೀವನ ನಿರ್ವಹಣೆ.
ಹ್ಞೂ ಹ್ಞೂ. ಇದು ನೀವು ವಂಶ ಪಾರಂಪರ್ಯ ರೀತಿಯಾಗಿ ಮಾಡ್ಕೊಂಬಂದಿರಿ, ಅದಕ್ಕೆ ನೀವು ಮುಂದುವರ್ಸಿರಿ.
ಹಾಂ, ವಂಶ ಪಾರಂಪರ್ಯ. ಹ್ಞೂ ರೀ.
ಹ್ಞೂ.
ಧನ್ಯವಾದಗಳು ನಿಮ್ಗೆ.
ಹಾಂ.